ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ಮಸ್ತ್ ಪಿರಾಕದ ಒಂಜಿ ರೆಸಿಪಿ, ಮಸ್ತ್ ಬೇಗ ಆಪಿನ ಒಂಜಿ chutni. ಕಡೆ ಮುಟ ನಿಕುಲು ಸ್ಕಿಪ್ ಮಲ್ಪಂದೆ ತೊಲೆ, ಅಂಚೆ ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ತೊನ್ಲೆ. ಈ chutni ಮಲ್ಪರೆ ಯಾನ್ ಅರ್ಧ ಕಪ್ಪುದಾದ ತಾರೈ, ಒಂಜಿ ಕಪ್ಪು ಕುಡು, ಬೊಕ ಒಂಜಿ ತುಲೆ ಬೆಳ್ಳುಳ್ಳಿ ದೆತೊಂದೆ ಮುಲ್ಪ, ಒಂಜಿ ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಒಂತೆ ಬೇರ್ ಸೊಪ್ಪು, ಒಂಜಿ ಎಲೆನ್ ಮಾ ಕೆಂಪು ಮುಂಚಿ. ಉಂದೆನ್ ಪೂರ ನಮೈತೆ ಫ್ರೈ ಮಲ್ತೊನ್ಗ. ಫಸ್ಟ್ ಒಂಜಿ ಪ್ಯಾನ್ಗೆ ಯಾನ್ ಈ ಕೊತ್ತಂಬರಿ, ಜೀರಿಗೆ ಬೊಕ ಮುಂಚಿ, ಬೇರ್ ಸೊಪ್ಪುನ್ ಪಾಡ್ದು ಮೀಡಿಯಂ ಫ್ಲೇಮ್ಡ್ ಒಂತೆ ಪೊರ್ತು ಇಂಚ ಪೊತ್ಪುವೆ. ಒಂತೆ ಒಂದು ಕಾಯಿಗಿನ ನಮ್ಮ ಚೂರು ನೆಕ್ ಹಿಂಗ್ ಪಾಡ್ಗ. ಹಿಂಗ್ ಪಾಡ್ದು ಒಂಜಿ 2 ನಿಮಿಷ ಪೊತ್ಪೊಡು. ಅವೆಡ್ ಬೊಕ್ಕ ಒಂದೆನ ಚಪ್ಪೆ ಅವರೆ ಒಂಜಿ ಪ್ಲೇಟ್ಗ್ ದೆತ್ತಿ ಒನೊಡು. ನಿಕುಲು ನನ್ನ ಲಾಯನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ತೆ ಜನ ಸಬ್ಸ್ಕ್ರೈಬ್ ಮಲ್ತು ಬರೀ ಟಿಪ್ಪನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ಪ್ಲೆ. ಇತ್ತೆ ಪೊತ್ತುದೀನ ಸಾಮಾನ್ ಪೂರ ಒಂಜಿ ಪ್ಲೇಟ್ ದೆತ್ತಿ ಒಂಡ. ಇತ್ತೆ ಅವೇ ಪ್ಯಾನ್ಗೆ ಯಾನ್ ಕುಡುನು ಪಾಡ್ದು ಶೋಕು ಪೊತ್ಪೆ. ಒಂದು ಶೋಕು ಒಂತೆ ಪೊರ್ತು ಮೀಡಿಯಂ ಫ್ಲೇಮ್ಡ್ ಪೊತ್ಪೊಡು. ಇತ್ತೆ ತುಲೆ ಒಂದು ರೆಡಿ ಆತುಂಡು. ಉಂದೆನಿತ್ತೆ ಒಂಜಿ ಪಾತ್ರೆಗ್ ಪಾಡ್ದು ರಡ್ಡೆರ್ದ್ ಮೂಜಿ ಸಲ ಶೋಕು ಲುಂಬೊಡು. ಒಂದು chutni ಮರಿಯಲದ ಟೈಮಿಗೆ ಗಂಜಿ ದೊಟ್ಟು ಮಸ್ತ್ ಶೋಕ ಆಪುಂಡು. ದುಂಬು ಬೆನ್ನಿದ ಟೈಮ್ಡ್ ಇಂಚ ಚಟ್ನಿಲ ಒಂಜಿ ಗಂಜಿ ತಿಕ್ಕಂಡ ಬಾರಿ ಖುಷಿ ಆಪೆದಂಡ ಮರಿಯಲಡು. ಉಂದೆನಿತ್ತೆ ನಮ್ಮ ಶೋಕು ಲುಂಬುದು ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಸಣ್ಣ ಕಡೆವೊಡು. ಇತ್ತೆ ನೆಕ್ಕ್ ತುಲೆ ಬೆಳ್ಳುಳ್ಳಿ ಒಂಜಿ ಎನ್ಮರ್ದ್ 10 ಎಸಳು, ಎಲ್ಲೆಲ್ಯ ಎಸಳವು, ಬೊಕ್ಕ ಒಂಜಿ ಎಲ್ಯ ತುಂಡು ಪುಳಿ, ಒಂಜಿ ಲಿಂಬೆದಾತ್ ಮಲ್ಲ, ಎಲ್ಯ ಲಿಂಬೆದಾತ್ ಮಲ್ಲ. ಉಂದೆನ್ ಪೂರ ಒಂಜಿ ಮಿಕ್ಸಿ ಜಾರ್ಗ್ ನಮ ಪಾಡು ನೋಡು. ತುಲೆ ಪುಳಿಲ ಜಾಸ್ತಿ ಪಾಡೊಡ್ಚಿ. ಬೊಕ ತುಲೆ ಬೆಳ್ಳುಳ್ಳಿ ಒಂದು ಎಲ್ಲೆಲ್ಯ ಎಸಳು ಒಂಜಿ ಎನ್ಮರ್ದ್ ಪತ್ತಾವು, ತಾರೆಲ ಅರ್ಧ ಕಪ್ಪೆ ಪಾಡೋಡು, ಜಾಸ್ತಿ ಬೊಡ್ಚಿ. ಬೊಕ ಪೊತ್ತುದಿತ್ತಿನ ಸಾಮಾನ್ ಪೂರ ನೆಕ್ಕ್ ಒಂತೆ ನೀರು ರುಚಿಗ್ ಏತ್ ಬೋಡ ಆತ್ ಉಪ್ಪು, ಖಾರಲ ಉಪ್ಪು ನಿಕ್ಲೆನ ಪಾಡ್ದು ಉಂದೆನಂತೆ ಗಟ್ಟಿಯಾದ್ ಕಡೆವೊಡು. ಉಂದು ಒಂಜಿ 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 ವಾರ ಮುಟ ದಿಂಡಲ ದಾಲ ಹಾಳಾಪುಜಿ ಈ chutni. ಇತ್ತೆ ಉಂದೆನ್ ರೆಡಿ ಆಂಡ್ ಗಟ್ಟಿಯಾದ chutni ಕುಡುತ್ತಾ ರೆಡಿ ಆಂಡ್. ಮಸ್ತ್ ಟೇಸ್ಟ್ ಆಪುಂಡು. ಅಂಚನೆ ಗಂಜಿ ತಟ್ಟು ಸೂಪರ್ ಕಾಂಬಿನೇಷನ್. ನಿಗ್ಲೆ ಇಷ್ಟ ಆಂಡ ದಯದೀದು ಶೇರ್ ಮಲ್ತು ನಮ್ಮ tulu ಚಾನಲ್ಗೆ ಸಪೋರ್ಟ್ ಮಲ್ಪ್ಲೆ, ಲೈಕ್ ಕಮೆಂಟ್ ಕೊರಿಯರೆ ಮರಪೊರ್ಚಿ. ಒಂದು ಕಪ್ ಹುರುಳಿಯನ್ನು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಚೆನ್ನಾಗಿ ತೊಳೆದು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಆಮೇಲೆ ಕೆಂಪು ಮೆಣಸು 7-8, ಒಂದು ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹುರಿದು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅರ್ಧ ಕಪ್ಪು ತೆಂಗಿನ ತುರಿ, 7-8 ಎಸಲು ಬೆಳ್ಳುಳ್ಳಿ, ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಳಿ, ಸ್ವಲ್ಪ ಉಪ್ಪು, ನೀರು ಹಾಕಿ ಗಟ್ಟಿಯಾಗಿ ರುಬ್ಬಿಕೊಂಡ್ರೆ hurulichatni ರೆಡಿ ಆಗ್ತದೆ.